ದುಡ್ಡಿದ್ದರು.
ಹ್ಮ್.
ಸೌಜನ್ಯ ಕೇಸಿಗೆ ಎಷ್ಟು ಸಲ ಜೈಲಿಗೆ ಹಾಕಕ್ ಅವ್ರ ತಮ್ಮನ ಮಗನ ಮಾಡಿದನ, ಅವ್ರ ತಮ್ಮನ ಮಗನ ಮಾಡಿದನ ಅಂತ ಒಂದ್ ದಿನ ಜೈಲಿಗೆ ಕಳ್ಸಿನ ಅಂತ ನೋಡಿ ಲಾಸ್ಟ್ ಅವ್ರ ಕೈಲಿ.
ಯಾರ ಅಮ್ಮನ ಮಗ?
ಸಾಧ್ಯತೆ. ತಮ್ಮನ ಮಗನೇ ಅಲ್ಲೇ ಧರ್ಮಸ್ಥಳದ ಒಂದ್ ಹುಡುಗಿ ಸೌಜನ್ಯ ಕೇಸ್ ಅಂದು ಎಲ್ಲ ಸ್ಟ್ರೈಕ್ ಮಾಡಿ, ಕಾಲೇಜ್ ಹುಡುಗರೆಲ್ಲ ಸ್ಟ್ರೈಕ್ ಮಾಡಿ, ಇವರು ನಾವು ನಾಗರಿಕರು ಸಹ ಸ್ಟ್ರೈಕ್ ಮಾಡಿ, ಅವ್ರ ತಮ್ಮನೇ ಕೊಲೆ ಮಾಡಿದನ, ರೇಪ್ ಮಾಡಿ ಅಂತ ಅವ್ರ ಮೇಲೆ ಕೇಸ್ ಹಾಕಿದ್ರು ಇವರೆಲ್ಲ.
ಹ್ಮ್.
ಏನು ಮಾಡ್ಕೊಳಕ್ ಆಗ್ಲಿಲ್ಲ ಅವರು. ಈಗ ಎರಡ್ ಸಾವಿರದ ಆರನೇ ಇಸ್ವಿ ಅದನ್ನ ಮತ್ತೆ ಓಪನ್ ಮಾಡ್ಸಿದ್ರು ಕೇಸ್, ಅದನ್ನ ಮುಚ್ಚಾಕ್ತಿದ್ರು ಇವ್ರು.
ಹ್ಮ್.
ಮತ್ತೆ ಇವರೆಲ್ಲ ಓಪನ್ ಮಾಡ್ಸಿದ್ರು.
ಹ್ಮ್.
ಓಪನ್ ಮಾಡ್ಸಿ ಇವ್ರನ್ನ ಬಯಲ್ಗೆ ಇಳಿಯಕಂತ ನೋಡ್ರಿ, ಕೋರ್ಟ್ಗೆ ಇಳಿಯಕ್ ಒಂದ್ ದಿನನೂ ಇವ್ರನ್ನ ಕೋರ್ಟಿಗೆ ಕರ್ಕೊಂಡ್ ಹೋಗೋದು ಆಗ್ಲಿಲ್ಲ ಅವ್ರ ಕೈಲಿ. ನಾನೆಲ್ಲ ಯೂಟ್ಯೂಬ್ ಎಲ್ಲ ಸರ್ಚ್ ಮಾಡಿ ನೋಡಿದ್ದೇನೆ ಸವಿತಾ.
ಹ್ಮ್.
ಅವ್ರ ಹಣಕಾಸು ಮಂತ್ರಿ ಮೋದಿನೇ ಅವ್ರ ಕಡೆಗೆ ಇರಾಕರನ್ನ ನಾ ಈಗ ಈಗ ನಿಮ್ಮ ಈಗ ನೀವು ಒಬ್ರು ಅವ್ರು ಯಾರು ಇದು ಮಾಡಿದಿರಲ್ಲ, ಅವ್ರು ಯಾರ ಗಿರೀಶ್ ಕಾರ್ನಾಡ್ ಅವ್ರನ್ನೂ ನಾನು ಗ್ರೂಪ್ ನೋಡಿದೇನಿ.
ಹ್ಮ್. ಹ್ಮ್.
ಅವ್ರನ್ನ ಏನು ಮಾಡಕ್ ಆಗಲ್ಲ ಸವಿತಾ, ಅಷ್ಟು ಸುಲಭ ಅಲ್ಲವಾ? ಇದು ರಾಜ್ಯದ ಬರೀ ಸಿದ್ದರಾಮಯ್ಯನ್ ರೆಕಮೆಂಡ್ ಇದ್ರೆ ಏನೋ ಒಂದ್ ಏನೋ ಒಂದ್ ಮಾಡೋದಾಗಲ್ಲ, ಮ್ಯಾಲೆ ಕೇಂದ್ರದಿಂದನೇ ಐತಿಲ್ಲ, ಏನ್ ಮಾಡಕ್ ಇಲ್ಲ. ಆಕಿನ್ನೇ ಹಣಕಾಸು ಸಚಿವ ಸೀತಾರಾಮನ್ನೇ ಕರೆಸಿ ಉಳಿತಾಯ ಬಿಡುಗಡೆ ಮಾಡಿದಾರ ಅವರು. ಬೇರೆ ಎರಡ್ ಸಾವಿರ ಮೂರ್ ಸಾವಿರ ಕೋಟಿಗಟ್ಟಲೆ ಅವ್ರ ಹತ್ರ ದುಡ್ಡು ಐತಿ. ಅವ್ರು ಈಗ ಗೆದ್ ಬರಲ್ಲೇನೆ. ಇವತ್ತಿನ ಕಾಲದ ದುಡ್ಡು ಇದ್ದಾರೆ ಗೆದ್ ಬರೋದು, ರೆಕಮೆಂಡ್ ದುಡ್ಡು ಇದ್ದರು.
ಹ್ಮ್.
ಸೌಜನ್ಯ ಕೇಸಿಗೆ ಎಷ್ಟು ಸಲ ಒಂದ್ ದಿನ ಜೈಲಿಗೆ ಕಳ್ಸಿಲ್ಲ ಅಂತ ನೋಡಿ ಲಾಸ್ಟ್ ಅವ್ರ ಕೈಲಿ ಸಾಕಾಗಲ್ಲ. ಇದು ಕರ್ನಾಟಕ ಪೂರ್ತಿಯಾಗಿ ಬೇರೆ ಮತ್ತೆ ತಮಿಳ್ನಾಡಿಗೆ ತಗಂತ ಇದಾರೆ ಇದನ್ನೇ Dharmasthala ಸಂಘನೇ ಅಲ್ಲಿ ಅಲ್ಲವಾ. ಮೋದಿನೇ ಮೋದಿ ಹಣಕಾಸು ಸಚಿವೆ ಆಕಿ, ನಮ್ಮ ಇಡೀ ಭಾರತದ ಹಣಕಾಸು ಸಚಿವೆ ಆಕಿ ಸೀತಾರಾಮನ್. ಆಕೆ ಬಂದು ಧರ್ಮಸ್ಥಳಕ್ಕೆ ಬಂದು ಇದನ್ನ ಹಣಕಾಸು ಬಿಡುಗಡೆ ಮಾಡಿ ಹೋಗಿದಾಳೆ. ಮೋದಿನೂ ಬಂದು ಹೋಗಿದ್ದಾನೆ ಅಲ್ಲಿ ಧರ್ಮಸ್ಥಳ. ಹಂಗಿದ್ದಾಗ ಅವ್ರನ್ನೆಲ್ಲ ಸದೆ ಬಿಡೋದಾಕತ್ತೀನಿ. ಒಂದ್ ವಾರ ಒಂದ್ ವಾರ ಹೋತು, ಈ ವಾರ ಒಂದ್ ವಾರ ಹೋತು. ನಾನು ಮುಂದಿನ ತಿಂಗಳು ಜೂನ್ ತಿಂಗಳಿಗೆ ನನ್ನ ಮಗನ ಅಡ್ಮಿಷನ್ ಮಾಡ್ಸಕ್ ನಾನು ಏನ ಮತ್ತೆ ಒಂದ್ ವ್ಯವಸ್ಥೆ ಮಾಡಕ್ಕಲ್ಲವ ನೀನು?
ಹ್ಮ್. ಏನ್ ಮಾಡೋಣಕ್ಕ?
ಕಟ್ಟಕಲ್ಲ ಹೆಂಗೆ ಮಾಡ್ತಿ? ಕಟ್ಟಿದ್ರ ನನಗೆ ಬರೀತಾರ.
ನಾಳೆ ವಾರ ನಾಲ್ಕು ವಾರ ಕಟ್ಟಕ್ಕ ಎಂಟ್ ಸಾವಿರದ ಎಂಟ್ನೂರ್.
ಮತ್ತೆ ಹಿಂಗ ಬಿಟ್ಕಂತ ಬಿಟ್ಕಂತ ಹೋದ್ರು ವಾರ ವಾರ ಎರಡ್ ಎರಡ್ ಸಾವಿರ ಹೆಚ್ಚಿಗೆ ಹಾಕ್ಯಂತ ಹೋಗತ್ ಸಹಿತ ಕಡಿಮೆ ಅಂತ ಆಗಲ್ಲ. ಹ್ಮ್ ಹಿಂದಿನ ವಾರನ ಕಟ್ಟಿದ್ರೆ ಇನ್ನು ಕಡಿಮೆ ಇತ್ತು. ಈಗಿಂದ ಈ ವಾರ ಬಿಟ್ವಿ ಒಂದ್ ಮುಂದ್ ವಾರ ಬಿಟ್ವಿ ಅಂದ್ರೆ ಮತ್ತೆ ಕೈ ಹೆಚ್ಚಿಗೆ ಹಾಕ್ಯಂತ ಹೋಗ್ತೈತಿ.
ನಾನ್ ನಮ್ ಸೂರ್ಯಪ್ಪ ಮ್ಯೂಸಿಕ್ ನೋಡಪ್ಪ, ಅವ್ರದ್ದು ದೊಡ್ಡದಾಗೆ ಐತಂತ ಕೇಸು, ಮೋದಿ ನಿರ್ಮಲಾ ಸೀತಾರಾಮ್ ಅವರೆಲ್ಲಾ ಇದಾರಂತೆ ಅಂತ
ಹ್ಮ್ ಹ್ಮ್
ಅವ್ರ ಕಡೆಗೆ ಅಂತಂದು ಯಾರಂದ್ರ ಅಂತ ಗೊರಕ್ ಅಂತ ಅಂದೆ.
ಇಲ್ಲ, ನಾನು ಯೂಟ್ಯೂಬ್ ಎಲ್ಲ ಸರ್ಚ್ ಮಾಡಿ ನೋಡಿ ಸವಿತಾ, ನೋಡನು ಹಾಕೋತೆ ಅಂತ.
ಹ್ಮ್.
ನೀ ಅವ್ರ ಹಣಕಾಸು ಮಂತ್ರಿ ಮೋದಿನೇ ಅವ್ರ ಕಡೆಗೆ ಇರಾಕರನ್ನ ನಾ ಈಗ ಈಗ ನಿಮ್ಮ ಈಗ ನೀವು ಒಬ್ರು ಅವ್ರು ಯಾರು ಇದು ಮಾಡಿದಿರಲ್ಲ, ಅವ್ರು ಯಾರ ಗಿರೀಶ್ ಕಾರ್ನಾಡ್ ಅವ್ರನ್ನೂ ನಾನು ಗ್ರೂಪ್ ನೋಡಿದೇನಿ.
ಹ್ಮ್. ಹ್ಮ್.
ಅವ್ರನ್ನ ಏನು ಮಾಡಕ್ ಆಗಲ್ಲ ಸವಿತಾ, ಅಷ್ಟು ಸುಲಭ ಅಲ್ಲವಾ? ಇದು ರಾಜ್ಯದ ಬರೀ ಸಿದ್ದರಾಮಯ್ಯನ್ ರೆಕಮೆಂಡ್ ಇದ್ರೆ ಏನೋ ಒಂದ್ ಏನೋ ಒಂದ್ ಮಾಡೋದಾಗಲ್ಲ. ಮ್ಯಾಲೆ ಕೇಂದ್ರದಿಂದನೇ ಐತಿಲ್ಲ, ಏನ್ ಮಾಡಕ್ ಇಲ್ಲ. ಆಕಿನ್ನೇ ಹಣಕಾಸು ಸಚಿವ ಸೀತಾರಾಮನ್ನೇ ಕರೆಸಿ ಉಳಿತಾಯ ಬಿಡುಗಡೆ ಮಾಡಿದಾರ ಅವರು. ಇದ್ರೆ ನಿರಂತರ ಪತ್ರಿಕೆಗೆ ಐತ್ ನೋಡು, ಆ ನೀನ್ ನೋಡದೇ ಇಲ್ಲ. ಈ ಒಂದು ಎರಡ್ ತಿಂಗಳ ಮುಂದೆ ಇದನ್ನ ಇದನ್ನ ಹಬ್ಬಿಸಿದ್ರಲ್ಲ ಅಲ್ಲನ ರಾಯಚೂರು ಅಲ್ಲೇ ಬೆಳ್ತಂಗಡಿ ಅಲ್ಲೇ ಧರ್ಮಸ್ಥಳದ ಇದ್ರಲ್ಲೇ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲೇ ಬಹಳ ಜನ ಕಟ್ಟಿದ್ದಿಲ್ಲ, ಒಂದು ಇಪ್ಪತ್ತು ಸಂಘದವರು ಕಟ್ಟಿದ್ದಿಲ್ಲ.
ಹ್ಮ್ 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 ಹ್ಮ್
ಅವರೆಲ್ಲ ಹಿಂಗ ಸ್ಟ್ರೈಕ್ ಮಾಡಿ ಸ್ಟೇಷನ್ ಹೋಗಿ ಅವ್ರ ಗಿರೀಶ್ ಕಾರ್ನಾಡ್ ಅವರು ಎಲ್ಲ ಅವ್ರ ಗ್ರೂಪ್ ವೈಸ್ ಹೋಗಿ ಎಲ್ಲ ಅವ್ರು ಏನೇನ್ ಮಾಡಕ ಮಾಡಿದ್ರು.
ಹ್ಮ್
ಆದ್ರ ಅವರು ಆಮೇಲೆ ಅವ್ರು ಸಾಮಾಜಿಕವಾಗಿ ಏನೇನು ಹೆಲ್ಪ್ ಮಾಡಿದಾರೆ ಅದನ್ನೆಲ್ಲ ಬೇರೆ ನಾನು ಈಗ ದುಡ್ಡು ತಿಂತಾನೆ ಇಪ್ಪತ್ತು ರೂಪಾಯಿ ಕಟ್ತಾ ಇದಾವಲ್ಲ ಅದ್ರ ಮೇಲೆ ಹೇಳಿದ್ರು ಅವರು.
ಹ್ಮ್ ಹ್ಮ್
ಅದಕ್ಕೆ ಅವ್ರಿಗೆ ಬಡ್ಡಿ ಹಾಕಿ ಕೊಡಲ್ಲ, ಹೆಣ್ಮಕ್ಳು ಶೋಷಣೆ ಮಾಡ್ತಾರ, ಹಂಗ್ ತಿಂತಾರ ಹಿಂಗ್ ತಿಂತಾರ, ಅವ್ರು ಏನೆಲ್ಲ ಅವ್ರ ಮೇಲೆ ಇದು ಮಾಡಿದ್ರು ಏನು ಮಾಡ್ಕೊಳಕ್ಕೂ ಆಗ್ಲಿಲ್ಲ ಅವ್ರ ಕೈಲಿ.
ಹ್ಮ್
ಇಲ್ಲ ಅಂದ್ರೆ ಅವಾಗ್ಲೇ ನಿಲ್ಲಿಸ್ಬೋದ, ಈ Dharmasthala Sangha ಇಷ್ಟೊತ್ತಿ ತೆಗಿಬೋದಾಗಿತ್ತು ಅವ್ರು. ಇದೇನ್ ಕಟ್ಟೋದೇನ್ ಬಿಡೋದ್ರ ಸವಿತಾ, ನೀನು ಎಲ್ಲಾರ ನಿನ್ನ ಕೊರಕ್ ಹಿಂಗ ಅನ್ನಿಲ್ಲ ಅಂತ ಗೊರಕ್ ಕಲತ ಅಂತಳ ಅಂತ ಅಲ್ಲ, ನಾನ್ ತಗೊಳ್ಳಿಲ್ಲದ್ರ ಅಷ್ಟೇ ಹೊತ್ತು ನೀವು ಎರಡ್ ವರ್ಷ ಮೂರ್ ವರ್ಷಗಟ್ಲೆ ಹೋರಾಟ ಮಾಡಿದ್ರು ಕಟ್ಟೋದಂತ ಬಿಡುಗಡೆ ಇಲ್ಲ.
ಹ್ಮ್
ಮತ್ತೆ ಇತ್ತಾಗೂ ದುಡ್ಡು ಖರ್ಚಾಕವ, ಇತ್ತಾಗೂ ದುಡ್ಡು ಖರ್ಚಾಕವ, ಮತ್ತೆ ನಾ ಊರಾಗ ಒಬ್ರಿಗೊಬ್ರು ಮನಸ್ಸಿಗೆ ಒಬ್ರು ಮಕ್ಕಳು ನೋಡ್ರಿ ಒಬ್ರು ಮಕ್ಕಳು ನೋಡ್ದಂಗ ಆಕವ. ನೋಡು, ಯೋಚನೆ ಮಾಡು, ಅಷ್ಟು ಸುಲಭ ಅಲ್ಲ ಸವಿತಾ ಇದು ನಿಲ್ಸೋದು. ಅವ್ರ ಏನ ನಿಮಗೆ ಮಾತಾಡ್ತಾರ ಅಂದ್ರೆ ಅಷ್ಟು ಸುಲಭ ಆಗಲ್ಲ.
ಹ್ಮ್
ಅವ್ರ ರೆಕಮೆಂಡ್ ದೊಡ್ಡದೈತಿಲಿ ಸವಿತಾ, ಹತ್ತತ್ರ ಕೇಂದ್ರಕ್ಕೆ ಒಂದೊಂದ್ಸಲ ಎರಡ್ ಸಾವಿರ ಮೂರ್ ಸಾವಿರ ಕೋಟಿಗಟ್ಲೆ ಅವ್ರ ಹತ್ರ ದುಡ್ಡು ಐತಿ. ಅವ್ರಿಗೆ ಗೆದ್ದು ಬರಲ್ಲೇನೆ ಇವತ್ತಿನ ಕಾಲದ ದುಡ್ಡು ಇದ್ದಾರೆ ಗೆದ್ದು ಬರೋದು, ರೆಕಮೆಂಡ್ ದುಡ್ಡು ಇದ್ದರು.
ಹ್ಮ್
ಸೌಜನ್ಯ ಕೇಸಿಗೆ ಎಷ್ಟು ಸಲ ಜೈಲಿಗೆ ಹಾಕಕ್ ಅವ್ರ ಅಂತ ಒಂದ್ ದಿನ ಜೈಲಿಗೆ ಕಳ್ಸಕ್ಕಂತ ನೋಡಿ ಲಾಸ್ಟ್ ಅವ್ರ ಕೈಲಿ.
ಯಾರೋ
ಸಾಧ್ಯತೆ ನಡೆದ ಒಂದ್ ಹುಡುಗಿ Soujanya case ಅಂದು ಎಲ್ಲ ಸ್ಟ್ರೈಕ್ ಮಾಡಿ, ಕಾಲೇಜ್ ಹುಡುಗರೆಲ್ಲ ಸ್ಟ್ರೈಕ್ ಮಾಡಿ, ಇವರು ನಾವು ನಾಗರಿಕರು ಸಹ ಸ್ಟ್ರೈಕ್ ಮಾಡಿ ಏನು ಮಾಡ್ಕೊಳಕ್ ಆಗ್ಲಿಲ್ಲ ಅವರು.
ಹ್ಮ್
ಈಗ ಎರಡ್ ಸಾವಿರದ ಆರನೇ ಇಸ್ವಿ ಅದನ್ನ ಮತ್ತೆ ಓಪನ್ ಮಾಡ್ಸಿದ್ರು ಕೇಸ್, ಅದನ್ನ ಮುಚ್ಚಾಕ್ಸಿದ್ರು ಇವ್ರು.
ಹ್ಮ್
ಮತ್ತೆ ಇವರೆಲ್ಲ ಓಪನ್ ಮಾಡ್ಸಿದ್ರು.
ಹ್ಮ್
ಓಪನ್ ಮಾಡ್ಸಿ ಇವ್ರನ್ನ ಬಯಲಿಗೆ ಎಳ್ಯಕಂತ ನೋಡ್ರಿ, ಕೋರ್ಟ್ಗೆ ಎಳ್ಯಕ್ ಒಂದ್ ದಿನನೂ ಇವ್ರನ್ನ ಕೋರ್ಟಿಗೆ ಕರ್ಕೊಂಡ್ ಹೋಗೋದು ಆಗ್ಲಿಲ್ಲ ಅವ್ರ ಕೈಲಿ. ನಾನೆಲ್ಲ ಯೂಟ್ಯೂಬ್ ಎಲ್ಲ ಸರ್ಚ್ ಮಾಡಿ ನೋಡಿದೇನೆ ಸವಿತಾ, ಅದ್ರ ಮೇಲೆ ನೋಡ್ರಿ ನಿಮ್ ಬಿಟ್ಟಿದ್ದು ಅಷ್ಟು ಸುಲಭ ಆಗಲ್ಲ.
ಹ್ಮ್
ಅವ್ರು ಯಾರೇ ಹೇಳ್ತಾರೆ ಅಂದ್ರೆ ನಾನ್ ನಿಮ್ಮಿಂದನೇ ಅವ್ರು ದುಡ್ಡು ವಸೂಲಿ ಮಾಡ್ತಾರೆ, ಮತ್ತೆ ನಿಮಗಿನ ನಾವ್ ಮುಂದಕ್ಕೆ ಹೋಗವಿ ಅದಕ್ ಕೊಡ್ರಿ ಇದಕ್ ಕೊಡ್ರಿ ಅಂತ ಅವನ್ನೆಲ್ಲ ಮಾಡಕಿನ ನಿನ್ ಕೈಲಿ ಎಷ್ಟಕತ್ತೆ ಇಷ್ಟು ಕಟ್ಕೊಂತ ಹೋಗಮ್ಮಿ ಸುಮ್ಮನ. ಅಷ್ಟು ಸುಲಭ ನಿಲ್ಸಕ್ಕಾಗಲ್ಲ. ಇದು ಕರ್ನಾಟಕ ಪೂರ್ತಿಯಾಗಿ ಬೇರೆ ಮತ್ತೆ ತಮಿಳ್ನಾಡಿಗೆ ತಗಂತ ಇದಾರೆ ಇದನ್ನೇ Dharmasthala ಸಂಘನೇ ಅಲ್ಲಿ.
ಹ್ಮ್
ಅಷ್ಟು ಸುಲಭ ಆಗಲ್ಲ ಸರ್, ಅವ್ರಿಗೆ ರೆಕಮೆಂಡ್ ಬಹಳ ಐತಿ ಅಲ್ಲವ. ಮೋದಿನೇ ಮೋದಿ ಹಣಕಾಸು ಸಚಿವೆ ಆಕಿ, ನಮ್ಮ ಇಡೀ ಭಾರತದ ಹಣಕಾಸು ಸಚಿವೆ ಆಕಿ ಸೀತಾರಾಮನ್. ಆಕೆ ಬಂದು ಧರ್ಮಸ್ಥಳಕ್ಕೆ ಬಂದು ಇದನ್ನ ಹಣಕಾಸು ಬಿಡುಗಡೆ ಮಾಡಿ ಹೋಗಿದ್ದಾಳೆ. ಮೋದಿನೂ ಬಂದು ಹೋಗಿದ್ದಾನೆ ಅಲ್ಲಿ ಧರ್ಮಸ್ಥಳ. ಹಂಗಿದ್ದಾಗ ಅವ್ರನ್ನೆಲ್ಲ ಸದೆ ಬಿಡೋದಾಕತಿ. ಅವರು ಬಹಳ ಬೆಳೆದ್ ಬಿಟ್ಟಿದಾರ. ಈಗ ಅಲ್ಪ ಸ್ವಲ್ಪ ಈಗ ಮೀಡಿಯಾ ಏನಾರ ಮಾಡ್ಬೋದು ಸಹಿತ, ಪೂರ್ತಿ ಬೆಳೆದಾರನ್ನ ಕೆಳಮಟ್ಟಕ್ಕೆ ತರಕಂದ್ರ ಅಷ್ಟು ಸುಲಭ ಆಗಲ್ಲ.
ಆಗಲ್ಲ.
ಆಗಲ್ಲವ, ಸುಮ್ಮನೆ ಯಾಕನಕು ಆಗಲ್ಲ ಆಗಲ್ಲ.
ಹ್ಮ್
ಈಗ ಅವ್ರು ನಿಮಗೆ ಹೇಳ್ಬೋದು, ನಾವ್ ಹಂಗ್ ಮಾಡ್ತೇವೆ, ನೀವ್ ಹಿಂಗ್ ಮಾಡ್ತೇವೆ, ನೀವು ಕಟ್ಬೇಡ್ರಿ, ನಾವ್ ಓದವಿ
ಹ್ಮ್
ಅಂತ ಅವ್ರು ಹೇಳ್ಬೋದು.
ಹ್ಮ್
ಯಾರಿಂದನೂ ಅದ್ ಆಗಲ್ಲವ. ಅವ್ರು ಅಷ್ಟನ ಅವ್ರು ಉಪಯೋಗ ಮಾಡಿದವೆಲ್ಲ ಅವ್ರಿಗೆ ಸರ್ಕಾರಕ್ಕೆ ತೋರಿಸ್ತಾರ. ಅವ್ರು ಅಷ್ಟನೇ ಹೆಲ್ಪ್ ಮಾಡಿದಾರ, ಪ್ರತಿಯೊಂದು ಇಲಾಖೆಗೆ ಹೆಲ್ಪ್ ಮಾಡ್ಕೊಂತ ಬಂದಾನ ಆತ. ಹಂಗಾಗಿ ಆತನ ಹೆಂಗ್ ಇದು ಮಾಡ್ತಾರ? ಅದಕ್ಕ ಸುಮ್ನೆ ಬಿಟ್ಕಂತ ಬಿಟ್ಕಂತ ಹೋದ್ರೆ ನಿನಗೆ ವಜ್ಜೆ ಆಕತೇನೆ ಸರಿತಾ. ಈ ಸ ಈ ನೀನು ಇನ್ನೂ ಟೈಮ್ ಬೇಕಾದ್ರೆ ತಗೊಳವ, ನನ್ನ ಕೈಲಿ ಇಷ್ಟಿಷ್ಟ ಐನೂರು ಸಾವಿರ ಕಟ್ಕೊಂತ ಹೋಗ್ತಾನೆ ಅಂತ ಹೇಳಿ, ಈಗ ನಮ್ ದುಡಿಮೆ ಇಲ್ಲ ಅಂತ ಪೂರ್ತಿ ಕಟ್ಟಾಕಂತ ಬಿಡಲ್ಲ ಅವ್ರು. ಆಕೆ ಏನಂದ್ಲು ಗೊತ್ತಾ ಮೇಡಮ್ಮರು, ಅವ್ರ ಏನ್ ಮಾಡ್ತಾರ ಮಾಡ್ಲಿ ಬಿಡ್ರಿ, ನಮಗೇನ ಅವ್ರು ಅವ್ರ ಯಾರ ಅವ್ರು ಅವ್ರ ಪುಟ ನೀನ್ ಯಾರ ನಮ್ಮ ಅಣ್ಣಾರ ಏನಂತ ಫೋನ್ ಮಾತಾಡ್ತಿದ್ದೆಲ್ಲ, ಆಗ್ಲಿ ಅವ್ರ ರೂಲ್ಸ್ ಪ್ರಕಾರನ ಅವ್ರು ಮಾತಾಡ್ಲಿ.
ಹ್ಮ್ ಹ್ಮ್ ಹ್ಮ್
ನಾವು ಒಂದು ಅವ್ರು ಒಂದು ಸಂಘ, ಒಂದು ನಾವು ಒಂದು ಧರ್ಮಸ್ಥಳದ ಆಫೀಸ್ ಕೆಳ ಕೈ ಕೆಲಸ ಮಾಡಾರ ಅವ್ರು. ಲಾಸ್ಟಿಗೆ ಸಂಘ ಓಡಾಡ ಸಂಸ್ಥೆ ಓಡಾಡ್ತತಿ, ನಾನು ಓಡಾಡಲ್ಲ. ಅವ್ರ ಏನ್ ಮಾಡ್ತಾರೆ ಮೇಡಮ್, ಸಂಸ್ಥೆ ಐತಲ್ಲ, ಸಂಸ್ಥೆ ಮಾಡ್ತಾ ಓಡಾಡ್ತಿದಾರೆ. ಆದ್ರೆ ನನ್ ಕೆಲಸನ ತೆಗಿಬೋದಷ್ಟೇ, ನೀವ್ ಇಂಥರಿ ಕೊಡಿಸಿದಿರಲ್ಲ, ನೀವ್ ನೋಡಿ ಮಾಡಿ ಕೊಡಿಸ್ಬೇಕಾಯ್ತಂತ. ಆದ್ರೆ ನನ್ನೊಂದ್ ಕೆಲಸದಿಂದ ತೆಗಿಬೋದು ಅವ್ರು. ನಾನು ಈಗೇನ್ ಮೊದ್ಲು ಅವ್ರು ಗಣೇಶ್ ಸರ್ ನಿಮಗೆ ಸಾಲ ಸ್ಯಾಂಕ್ಷನ್ ಮಾಡೋಗ್ಯಾರಲ್ಲ, ಇವ್ರು ಮಾಡೋ ತೊಂದ್ರೆಯಿಂದ ನಮ್ಮಿಬ್ರಿಗೆ ಅಷ್ಟು ತೊಂದ್ರೆ ಆಗ್ಬೋದ್ರಿ.
ಹ್ಮ್
ಇವ್ರ ಮರೆ ಮುಂದೇನು ಇವ್ರಿಗೆ ಬಾಳ ದುಡ್ಡು ಲಾಸ್ ಆಕತಿ, ಅವ್ರು ಹೋಗ್ಲಿ ಬಿಡ್ರಿ ಅಂದ್ರು. ಅಲ್ರಿ, ಹಂಗ ಆಗ್ಬಾರ್ದು. ಅದನ್ನ ನಾವ್ ಹೇಳ್ತಾ ಇರೋದಲ್ರಿ. ಹಾ, ಈಗ ಎಷ್ಟ್ ಆಕತ್ತ ಅಷ್ಟ್ ಕಟ್ಕೊಂತ ಹೋಗೋಣ ಎಲ್ಲ. ನಾನು ಅದ್ ಎಂತದ ಮಾನ ಮೊಕದ್ದಮೆ ಕೇಸ್ ನಾನು ಹಾಕ್ತಿದ್ದೇನೆ ಅಂದ. ಇಲ್ಲಿ ಇಲ್ಲೇ ಧರ್ಮ ಇದ್ರ ಫಲಗಟ್ಟೆಗೆ ಹಂಗ್ ಮಾಡಿದ್ರಿ ಅಂತೆ.
ಹ್ಮ್
ಇದು ನಿನ್ ವಿಷಯ ಬಂದ್ ನೋಡ್, ಊರು ಅವ್ರು ಹಿಂಗ ಒಪ್ಲಿಲ್ಲ ಅಂತ ಗ್ರಾ ಇವ್ರು ಎಲ್ಲ ಗ್ರಾಮದವ್ರನ್ನ ಕರೆಸಿ ಎರಡ್ ಲಕ್ಷ ಏನೋ ಈ ಮಾರಮ್ಮ ಗುಡಿಗೆ ಅನುದಾನ ಬಂದಿತ್ತಂತೆ.
ಹ್ಮ್
ಅದ್ರ ಬಗ್ಗೆ ಏನೋ ಕಿತಾಪತಿ ಮಾಡಿದ್ರೆ ಲಾಸ್ಟಿಗೆ ಅವ್ರ ಸಂಸ್ಥೆಯಿಂದ ಫೋನ್ ಮಾಡಿದ್ರೆ ಎಲ್ಲಾರು ಒಳ್ಳೆ ಒಪ್ಪಿಗೆ ಅಂದ್ರೆ. ಅದಕ್ಕ ಸುಮ್ನೆ ಹೋರಾಡಕ್ ಯಾಕೆ ಹೋಗ್ತೀರಿ ನೋಡ್ರಿ. ಅಂತ ಸುಳ್ಳು ಹೇಳು, ಸುಮ್ನೆ ಆತ್ ಮಾತಾಡಿದ್ರೆ ಸುಲಭ ಆಗಲ್ಲ.
ನೀನು ಒಂದೊಂದ ಸಾವಿರ ಆಗ್ಲಿ ಕಟ್ಕೊಂತ ಹೋಗ್ ಸವಿತಾ. ಇನ್ನು ನಾಲ್ಕು ವರ್ಷ ಕಟ್ಟದ್ ಆರು ವರ್ಷ ಕಟ್ಟಲಿ, ಏನಾಗಲ್ಲ. ಟೈಮ್ ತಗೊಂಡು ನಿಮಗೆ ದುಡಿಮಿಲ್ಲ, ಹೋಟ್ಲು ಅಂಗಡಿ ಓಪನ್ ಕಟ್ಟೋದಂತ ಮಾತ್ರ ಬಿಡುಗಡೆ ಇಲ್ಲ ಸವಿತಾ. ಮತ್ ನೀನ್ ಇಲ್ಲಿ ಹಾಕಕತ್ತೆ, ಅಲ್ಲಿ ಹಾಕಕತ್ತ ನೋಡು. ಅವ್ರು ಒಂದ್ಸಲ ಎರಡ್ ಸಲ ನಿಮ್ನ ಒಂದು ಒಂದು ಹಂತ ಕೋರ್ಟಿಗೆ ಎಳ್ಕೊಂಡ್ ಹೋದ ತನಕ ಅವ್ರ ಮುಂದ್ ಮೂವ್ ಆಕಾರ. ಆಮೇಲೆ ನೀನ ಹೋಗ್ಬೇಕು. ನಿನ್ ಓಡಾಡಂಗ್ ಮಾಡಿ ಕೈ ಬಿಡ್ತಾರ ನೋಡ್ ಅವ್ರು. ಪೂರ್ತಿ ಲಾಗಾತಿನ ಅವ್ರು ಸೀದಾ ಹೈಕೋರ್ಟ್ ತನಕ ಹೋಗಕತ್ತ. ಹ್ಮ್ ಅವ್ರು ಸುಪ್ರೀಂ ಕೋರ್ಟಿಗೆ ಹಾಕಿದ್ದೆ, ಅವ್ರು ಗೆದ್ಕೊಂಡ್ ಬಂದಾರ ನೋಡ್ರಿ. ಅದು ಯೋಚನೆ ಮಾಡಿ. ನಾನು ಯೂಟ್ಯೂಬ್ ಎಲ್ಲ ಸರ್ಚ್ ಮಾಡಿ ನೋಡಿದೆ.
ಹ್ಮ್
ಇದು ಆಗೋಗುದು. ನಾವು ಹಳ್ಳಿಯಿಂದ ನಾವು ದಿಲ್ಲಿ ತನಕ ಹೋಗ್ಲಕತ್ತೇನು. ಹ್ಮ್ ಡೆಲ್ಲಿಯಾಗ ಇರೋ ಸುಪ್ರೀಂ ಕೋರ್ಟ್. ಅವ್ರ ಏನೋ ಸುಮ್ಮ ಕೋರ್ಟ್ ಮುಂದೆ ಹಾಕ್ಯಂತ ಹೋಗ್ತಾರ. ನಾವು ಓಡಾಡಕ್ಕಿಲ್ಲ ಸಹಿತ.
ಹ್ಞೂ ಓಡಾಡ.
ಹ್ಮ್
ಹ್ಞೂನಕ್ಕ, ನಮ್ ಕೈಲಿ ಎಲ್ಲ ಅಕ್ಕ ತಕ
ಹ್ಮ್ ಅವ್ರೇ.
ಬಾಳ ಹೋಗಿ ಬರೋದು ಗೊತ್ತಿಲ್ಲ.
ಹ್ಮ್ ಅದನ್ನ ಯೋಚನೆ ಮಾಡ್ರಿ ಸುಮ್ನೆ. ಅವ್ರು ಯಾರೇ ಹೇಳಿದಾರ ಅಂತ ನೀವು ತೀರ್ಮಾನ ತಗೊಂಡು ಮತ್ತ್ ಇಲ್ಲಿ ಪೇಚಾಡ, ನೀನೇ ಪೇಚಾಡಕು, ಎಲ್ಲ ತಕ್ಕೂ ನೀನೇ ದುಡ್ಡು ಖರ್ಚು ಮಾಡ್ಬೇಕು ಸವಿತಾ. ಆದ್ರೆ ನಿಮ್ ಹೋಗಿ ಒಂದ್ ಕೋರ್ಟಿಗೆ ಹೋಗಿ ಒಂದ್ಸಲ ಇಲ್ಲೇ ತ- ಜಗಳೂರು ದಾವಣಗೆರೆ ತನಕ ಬಿಡ್ತಾರಲ್ಲೇ ಅವ್ರು.
ಹ್ಮ್
ಅಲ್ಲಿಂದ ನೀವ ಮುಂದುವರಿಯಕ್ ನೋಡ್ರಿ. ಸರಿ ತಾಳ, ಪಲಗಟ್ಟಕ್ ಬಂದಿದ್ ನಾನು.
ಹ್ಮ್
ಬರ್ತದ. ಆ ಸಂಘದಗಳವು ಎರಡೂವರೆ ಸಾವಿರ ಅದಾವ.
ಹ್ಮ್
ಎರಡ್ ಸಾವಿರದ ನಾನ್ನೂರು, ಇನ್ನೊಂದ್ ಎರಡ್ ಸಾವಿರದ. ಏ ಅಣ್ಣ, ಈ ಕಡೆ ತಗೋ.
ಹತ್ತ ಹತ್ತಕ್ಕ ಬಸ್ ಹತ್ತು, ಮತ್ ಬಸ್.